ಪ್ರತಿದಿನ ಅಡಿಕೆ ಮಾರುಕಟ್ಟೆ ಬೆಲೆ ಶೇರ್ ಮಾಡಲಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಪ್ಪತ್ತೆಂಟು ಡೇಟು ನಿನ್ನೆ ಆಗಿರುವ ರೇಟು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ರಾಶಿ ಅಡಿಕೆ ಐವತ್ತೆಂಟು ಸಾವಿರದ ಐದುನೂರ ಹದಿನೈದು ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆ ಚೆನ್ನಾಗೈತಿ ಅಡಿಕೆ ನೋಡೋದಾದರೆ. ಚನ್ನಗಿರಿಯಲ್ಲಿ ರಾಶಿ ಅಡಿಕೆ ಎಂಬತ್ತೊಂಬತ್ತು ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಒಂದು ಕ್ವಿಂಟಲು ಇಂದಿನ ಮಾರುಕಟ್ಟೆ ಬೆಲೆ. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತಾರು ಸಾವಿರದ ಮುನ್ನೂರು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ ಶಿರ್ಸಿಯಲ್ಲಿ ರಾಶಿ ಅಡಿಕೆ ನಲವತ್ತೇಳು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಇಂದಿನ ಮಾರುಕಟ್ಟೆ ಬೆಲೆ, ಇಪ್ಪತ್ತೆಂಟು ಡೇಟು ಇಪ್ಪತ್ತೆಂಟು. ತುಮಕೂರಲ್ಲಿ ನೋಡೋದಾದರೆ ರಾಶಿ ಅಡಿಕೆ ಐವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಒಂದು ಕ್ವಿಂಟಲ್ಗೆ. ಮತ್ತು ಇನ್ನೊಂದು ನೋಡೋದಾದರೆ ಸಿದ್ದಾಪುರದಲ್ಲಿ ಕೆಂಪು ಗೋಟು ನೋಡೋದಾದರೆ ಇಪ್ಪತ್ತ್ನಾಲ್ಕು ಸಾವಿರದ ಇನ್ನೂರ ಹತ್ತು ರೂಪಾಯಿ ಒಂದು ಕ್ವಿಂಟಲು. ಕೆಂಪು ಗೋಟು ಅಂದರೆ ಈ ರೀತಿ ಇದ್ದಿರುವ ಕೆಂಪು ಗೋಟು. ಇನ್ನೊಂದು ಕೆಂಪು ಗೋಟು ನೋಡೋದಾದರೆ ಶಿರಸಿಯಲ್ಲಿ ಕೆಂಪು ಗೋಟು ಇಪ್ಪತ್ತಾರು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಚಾಲಿ ಅಡಿಕೆ ಮೂವತ್ತೈದು ಸಾವಿರದ ಎಂಟುನೂರು ರೂಪಾಯಿ. ಬಿಳಿ ಅಡಿಕೆ ಈ ರೀತಿ ಇದ್ದಿದ್ದು ಬಿಳಿ ಅಡಿಕೆ ಅಂತಾರೆ ಅದಕ್ಕೆ, ಚಾಲಿ ಅಡಿಕೆನೂ ಅಂತ. ಮತ್ತು ಇನ್ನೊಂದು ನೋಡೋದಾದರೆ ಕುಮಟಾದಲ್ಲಿ ಚಾಲಿ ಅಡಿಕೆಗೆ ನಲವತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇಂದಿನ ಮಾರುಕಟ್ಟೆ ಬೆಲೆ ಶೇರ್ ಮಾಡಲಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, bye.